ಪತಿತಂ ಪತಂತಂ ಯಶತ್ ಯಹ ಉದ್ಧರತಿ ಸಹ ಧರ್ಮ. ಬಿದ್ದವನನ್ನು, ಬೀಳುತ್ತಾ ಇರುವವರನ್ನು, ಬೀಳಬೇಕಾದವನನ್ನು ಉದ್ಧರಿಸುವುದೇ ಧರ್ಮ. ಇದು ಎಲ್ಲವರ ಮನವನ್ನು ತಟ್ಟಲಿಲ್ಲ. ಮತ್ತು ಸುಲಭೀಕರಿಸಿ ಹೇಳಿದವರಿದ್ದಾರೆ. ಯಾವುದನ್ನು ಮತ್ತೊಬ್ಬರು ನಮಗೆ ಮಾಡಬಾರದು ಅಂತ ನಾವು ಭಾವಿಸುತ್ತೇವೆಯೋ ಅದನ್ನು ಇನ್ನಿತರರಿಗೆ ನಾವು ಮಾಡುವುದೇ ಧರ್ಮ. ಇದು ಬಹಳ ಸುಲಭದ ವ್ಯಾಖ್ಯಾನ. ಯಾವ ದೇಶದಲ್ಲಿಯೇ ಆಗಲಿ, ಯಾವ ಕಾಲದಲ್ಲಿಯೇ ಆಗಲಿ, ಯಾವ ಜನಾಂಗದಲ್ಲಿಯೇ ಆಗಲಿ, ಮತ್ತೊಬ್ಬರು ನಮಗೆ ಮೋಸ ಮಾಡಬೇಕು, ಅನ್ಯಾಯ ಮಾಡಬೇಕು ಅಂತ ಬಯಸ್ತಾರೆ.
ಬಯಸುವುದಿಲ್ಲ.
ನಾವು ಇನ್ನು ಉಳಿದವರಿಗೆ ಮೋಸ ಮಾಡದೇ ಇರುವುದೇ ಧರ್ಮ. ನಮ್ಮ ಕೊಲೆ ಸುಲಿಗೆಯನ್ನು ಮಾಡಬೇಕು ಅಂತ ನಾವು ಬಯಸುತ್ತೇವೆಯೋ ನಾವು ಅದನ್ನು ಉಳಿದವರಿಗೆ ಮಾಡದೇ ಇರುವುದೇ ಧರ್ಮ.
ಇಲ್ವೇ?
ಆದರೂ ಒಂದು ಸಮಸ್ಯೆ ಇನ್ನೂ ಜೀವಂತವಾಗಿಯೇ ಇದೆ. ಕೀಟವನ್ನು ತಿಂದು ಕಪ್ಪೆ ಬದುಕುತ್ತದೆ, ಕಪ್ಪೆಯನ್ನು ತಿಂದು ಹಾವು ಬದುಕುತ್ತದೆ, ಹಾವನ್ನು ತಿಂದು ಹದ್ದು ಬದುಕುತ್ತದೆ, ಹದ್ದನ್ನು ಕೊಂದು ತಿಂದು ಬೇಟೆಗಾರ ಬದುಕುತ್ತಾನೆ. ಹಾಗಾದರೆ ಪ್ರಪಂಚದಲ್ಲಿ ಮತ್ತೊಬ್ಬರ ಸಾವಿನ ಸಮಾಧಿಯ ಮೇಲೆ ಸಿದ್ಧವಾದಂಥ ಬದುಕಿನ ಸೌಧ ಅದು ಧರ್ಮದ ತಳಹದಿಯ ಮೇಲೆ ಸಿದ್ಧವಾಗಿದೆಯೋ ಹೇಗೆ? ಈ ಜಿಜ್ಞಾಸೆ ಪ್ರತಿಯೊಬ್ಬರನ್ನೂ ಕಾಡ್ತಾ ಇದೆ. ಪಂಡಿತರನ್ನೂ ಹೌದು, ಪಾಮರರನ್ನೂ ಹೌದು. ಈ ವಿಷಯದ ಕುರಿತಾಗಿಯೇ ಜಿಜ್ಞಾಸೆ ನಡೆಯಲಿ. ಆ ತೀರ್ಮಾನವನ್ನು ಕೊಡ್ತೇನೆ.
ಆದೀತು.
ಮುಂದುವರಿಯಲಿ ಸಭೆ, ಮುಂದುವರಿಯಲಿ.
ಚಂದ ಧರಿಸರಿಸದಲ್ಲಿ ನಡೆದುದು.